ಸ್ನೇಹಿತರೆ, ಎಲ್ರಿಗೂ ವಂದನೆಗಳು. ಇವತ್ತಿನ ಪ್ರೊಫೈಲ್ ಬಂದ್ಬಿಟ್ಟು Pallavi ಅಂತ ಹೇಳ್ಬಿಟ್ಟು ಸ್ನೇಹಿತರೆ ಹೆಸರಾಗಿರುತ್ತೆ. ಆಟೋ ಓಡಿಸುವನ ಹೆಂಡತಿಯಾಗಿರ್ತಾರೆ ಇವರು. 5.6 ಅಡಿ ಇರ್ತಾರೆ ಹೈಟು. ಇನ್ನು ವಾಸ ಮಾಡ್ತಿರ್ತಕ್ಕಂಥದ್ದು 1 BHK ಬಾಡಿಗೆ ಮನೆಯಲ್ಲಿ ಇರೋದು ಅಂತ ಇಲ್ಲಿ ತಿಳಿಸ್ಕೊಡಲಾಗಿದೆ. ಇನ್ನು ಮಕ್ಕಳು ಬಂದ್ಬಿಟ್ಟು ಒಬ್ಬನೇ ಇದ್ದಾನೆ, ಅವನು ಊರಲ್ಲಿ ಇದ್ದಾನೆ ಅಂತ ಹೇಳ್ತಾರೆ, ಅಜ್ಜಿ ಮನೇಲಿ ಇದ್ದಾನಂತೆ. ಇನ್ನು ತೂಕ ಬಂದ್ಬಿಟ್ಟು ಜಾಸ್ತಿ ಇರೋದ್ರಿಂದನೇ ಬೇಗ ಸುಸ್ತಾಗ್ತೀನಿ, ಜಾಸ್ತಿ ದೆಂಗಿಸಿಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೇ ಒಂದು ಸಮಸ್ಯೆಯಾಗಿ ಕೂತ್ಬಿಟ್ಟಿದೆ. ಇನ್ನು ಕಷ್ಟ ಸುಖ ಬಂದ್ಬಿಟ್ಟು 3 ವರ್ಷಕ್ಕೆ ಪತಿಗೆ ಆಸೆ ಕಮ್ಮಿಯಾಗಿದೆ. ಏಕೆಂದರೆ ರಸ ಬೇಗ ಬಂದು ಬಿಡುತ್ತೆ, ಅದಕ್ಕೋಸ್ಕರ ಇವರಿಗೆ ಕಷ್ಟ ಸುಖದ ಬಗ್ಗೆ ಇಲ್ಲಿ ಹೇಳ್ಕೊಂಡಿರ್ತಕ್ಕಂಥ. ದಿನಕ್ಕೆ ಎಷ್ಟು ಬಾರಿ ಕಿಸ್ಕೊಳ್ಳೋದು? 10 ಸಲ, ಗಂಟೆಗೆ ಒಂದು ಸಲ ಮಾಡ್ತಾರಂತೆ. ಹಾಗಾಗಿ ರಸ ಬೇಗ ಸೋರೋದ್ರಿಂದ ಸ್ನೇಹಿತರೆ 10 ಸಲ ಮಾಡ್ತಾರಂತೆ ಪದೇ ಪದೇ, ಮತ್ತೆ ಗಂಟೆಗೆ ಒಂದು ಸಲ ಇದು ಮಾಡ್ತಾರೆ, ಗಂಟೆಗೆ ಒಂದು ಸಲ ಮಾಡೋದು. ಓಕೆ, ಇನ್ನು ಕಾರಣ ತುಂಬ ಸರಳ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಏನಕ್ಕಪ್ಪ ಈ ಒಂದು ಸಮಸ್ಯೆ ಆಗಿರೋದು ಅಂದರೆ, ನೋಡಿ ಇಲ್ಲಿ ಆಟೋ ಓಡಿಸುವನು ಆದರೂ ನಮ್ಮ ಯಜಮಾನರಿಗೆ ದುರಂಕಾರ ಇದೆ, ಹೇಳಿದ ಮಾತು ಸ್ವಲ್ಪನೂ ಕೇಳಲ್ಲ, ನುಗ್ಗೆಕಾಯಿ ಸಾರು ತಿನ್ನು ಅಂತಂದ್ರೂ ಕೂಡ ತಿನ್ನಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇತ್ತೀಚಿನ ಸಮಸ್ಯೆಗೆ ಅವರು ತುಂಬ ನೊಂದುಕೊಳ್ಳುತ್ತಿದ್ದಾರೆ. ಮುಂಚೆ ಚೆನ್ನಾಗಿದ್ದಿದ್ರೆ ಅವರು ಸರಿಯಾಗಿ ದೆಂಗಬಹುದಿತ್ತು ಇವತ್ತು ಅಂತ ಹೇಳಿದ್ದಾರೆ. ಅಂದರೆ ಮುಂಚೆ ಹೇಳೋದು ಮಾತು ಕೇಳ್ತಾ ಇರಲಿಲ್ವಂತೆ ಸ್ನೇಹಿತರೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತಿನ ಈ ಒಂದು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಬೇಕರಿಯಿಂದ ಕೇಕ್ ತಂದು ತೂತಿಗೆ ಮೆತ್ತಿ ಚೀಪ್ತಾ ಇದ್ದ ಮುಂಚೆ, ಆದರೆ ಇವತ್ತು ತಗೊಳ್ಳಿ ಪೂರ್ತಿಯಾಗಿ ಅಂತ ಹೇಳ್ಬಿಟ್ಟು ಸೀರೆ ಬಿಚ್ಚಿ ತೋರಿಸಿದ್ರೂ ಕೂಡ ಮಾಡೋಕ್ಕೆ ಆಗ್ತಾಯಿಲ್ಲ. ಅಂಥ ಒಂದು ಪರಿಸ್ಥಿತಿಲಿ ಅವರು ಇದ್ದಾರೆ ಇವರು ಯಜಮಾನರು ಸ್ನೇಹಿತರೆ. ತುಂಬ ದುಃಖ ಆಗುತ್ತೆ ಈ ಒಂದು ಮಾತು ಹೇಳೋದಕ್ಕೆ, ಆದರೆ ಇದು ನಿಜ. ಸಮಸ್ಯೆಗೆ ಪರಿಹಾರ ಏನಪ್ಪ ಅಂತಂದ್ಬಿಟ್ಟು ಇವರೇ ಕಂಡುಕೊಂಡಿದ್ದಾರೆ, ನೋಡ್ಬೋದು. ಅದರಲ್ಲಿ ಮೊದಲನೇದಾಗಿ ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು, ಮನೆಯಲ್ಲಿ ನನ್ನನ್ನು ಓದಿಸಲಿಲ್ಲ, ಇಲ್ಲ ಅಂದಿದ್ರೆ ಗಂಡನ ಸಮಸ್ಯೆಗೆ ಒಂದು ಪರಿಹಾರ ಹುಡುಕ್ತಿದ್ದೆ ಖಂಡಿತವಾಗಿಯೂ ಅಂತ ಹೇಳಿದ್ದಾರೆ. ಡಾಕ್ಟರ್ ಗಂಡನಿಗೆ ಚೆನ್ನಾಗಿ ಬುದ್ಧಿವಾದ ಹೇಳಿದ್ದಾರೆ, ವ್ಯಾಯಾಮ ಮಾಡು, ಚೆನ್ನಾಗಿ ಪೌಷ್ಟಿಕಾಂಶ ಆಹಾರ ತಿನ್ನಿ ಅಂತ. ಆದರೆ ಅವರ ಮಾತು ಕೇಳ್ತಿಲ್ಲ, ಅದರ ಬದಲಾಗಿ ಎಣ್ಣೆ ಹೊಡೆದು ಹಾಸಿಗೆ ಮೇಲೆ ಮಲಗಿ ಬಿಡ್ತಾನೆ ಗಂಡ ಅಂತಂದು ಹೇಳಿದ್ದಾರೆ. ಎಷ್ಟು ಹೇಳಿದ್ರು ಅವನಿಗೆ ತಲೆ ಒಳಗೆ ಹೋಗ್ತಾನೆ ಇಲ್ಲ ಅಂತದ್ದು ಇವರ ಒಂದು ವಾದ ವಿವಾದ ಆಗಿರುತ್ತೆ. ಇನ್ನು ಕೊನೆಯದಾಗಿ ಏನಪ್ಪ ಹೇಳಿದ್ದಾರೆ ಅಂತಂದರೆ, ಅದಕ್ಕೆ ಸುಖ ಸಿಗೋವರೆಗೂ ಬೇರೆ ಸಂಬಂಧ ಬೇಕಾಗಿದೆ ಸರ್ ಅಂತ ಹೇಳಿದ್ದಾರೆ. ಯಾಕೆಂದರೆ ಅವರು ಹೇಳಿದ ಮಾತು ಕೇಳ್ತಾ ಇಲ್ವಲ್ಲ, ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ನಿರ್ಧಾರ ಆಗಿರುತ್ತೆ. ಓಕೆ.